ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ. ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಿದ್ರಿ, ಅದೇನಪ್ಪ ಅಂತಂದ್ರೆ ಯಾವ ಗಾಡಿ ಬೆಟರ್ ಅಂದ್ರೆ ಬಜಾಜ್ ಗಾಡಿ ಬೆಟರಾ, ಇಲ್ಲ ಟಿ ವಿ ಎಸ್ ಗಾಡಿ ಬೆಟರಾ, ಇಲ್ಲ ಆಪೆ ಸಿ ಎನ್ ಜಿ ಗಾಡಿ ಬೆಟರಾ, ಇಲ್ಲ ಎಲೆಕ್ಟ್ರಿಕಲ್ ಗಾಡಿ ಬೆಟರಾ? ಸೊ ಈ ತರ ಕೇಳ್ತಿದ್ರೆ ಬನ್ನಿ, ನನ್ಗೆ ಎಷ್ಟು ನಾಲೆಜ್ ಇದೆ ಅದು ಈ ವಿಡಿಯೋ ಮುಖಾಂತರವಾಗಿ ನಿಮ್ಮ ಹತ್ರ ಹಂಚ್ಕೊಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊಂತೀನಿ. ಸೊ ಆಟೋನಲ್ಲಿ ಸ್ನೇಹಿತರೆ ಯಾವ್ದೆಲ್ಲ ಗಾಡಿ ಇದಾವೆ, ಅದ್ರದ್ದು ಕಂಪ್ಯಾರಿಸನ್ ಮತ್ತೆ ಅದ್ರ ಪ್ರಾಬ್ಲಮ್ ಏನು ಅನ್ನೋದನ್ನ ಆದಷ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಬಜಾಜ್ ಗಾಡಿ ತಗೊಳೋದ್ರಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಬಜಾಜ್ ಇಂದಾನೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಆ, ಬಜಾಜ್ ಗಾಡಿ ತಗೊಂಡ್ರೆ ನಮ್ಗೆ ಮೇನ್ ಬೆನಿಫಿಟ್ ಯಾವ್ದಪ್ಪ ಅಂತ ಅಂದ್ರೆ ಬಜಾಜ್ ಗಾಡಿಗೆ ಹೊರಗಡೆ ಔಟ್ ಸೈಡ್ ಅಂದ್ರೆ ಲೋಕಲ್ ಗ್ಯಾರೇಜ್ಗಳಲ್ಲಿ ರಿಪೇರಿ ಮಾಡ್ತಾರೆ. ಆ ಮೇನ್ ರೀಸನ್ ಇಂದ ಬಜಾಜ್ ಗಾಡಿಗಳನ್ನ ಜಾಸ್ತಿ ತಗೊಂತಾರೆ, ಅಂದ್ರೆ ಬಜಾಜ್ ಆಟೋನ. ಕಂಪನಿಗೆ ಹೋದ್ರೆ ವರ್ಸ್ಟ್ ಸರ್ವಿಸ್ ಅಂತ ಹೇಳ್ಬೋದು. ಸ್ವಲ್ಪನೂ ಒಂದು ಸ್ಯಾಟಿಸ್ಫೈಡ್ ಆಗಲ್ಲ, ಅಷ್ಟು ವರ್ಸ್ಟ್ ಸರ್ವಿಸ್ ಕೊಡ್ತಾರೆ. ಬಟ್ ಏನಂದ್ರೆ ಅವ್ರಿಗೆ ಸೇಲ್ ಮಾಡ್ಬೇಕು, ಅದಕ್ಕೊಂದು ಸರ್ವಿಸ್ ಅಂತ ಇರ್ಬೇಕಲ್ಲ, ಆ ರೀಸನ್ ಇಂದ ಏನ್ ಮಾಡ್ತಿದಾರೆ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಆ, ಗಾಡಿನ ಸೇಲ್ ಮಾಡ್ಕೊಂತಾರೆ. ಯಾರು ಡೀಲರ್ಗಳಿದ್ದಾರೆ ಅವ್ರಿಗೂ ಕೂಡ ಗೊತ್ತಿದೆ, ನಮ್ ಗಾಡಿಗಳು ಬಜಾಜ್ ಗಾಡಿಗಳಿಗೆ ನಮ್ ಶೋರೂಮ್ ಅಲ್ಲಿ ಸರ್ವಿಸ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರಲ್ಲ. ಬಜಾಜ್ ಗಾಡಿಯಲ್ಲಿ ಏನಾದ್ರು ನೀವು ಒಂದು ಅಡ್ಜಸ್ಟ್ಮೆಂಟ್ ಆಗ್ಲಿ ಏನಾದ್ರು ಮಾಡಿಸ್ಬೇಕು ಅಂತಂದ್ರೆ ಅಲ್ಲಿರೋ ಮ್ಯಾನೇಜರ್ಗಳೇನೆ ಹೇಳ್ತಾರೆ, ಹೊರಗಡೆ ಹೋಗಿ ಕಲಾಸಿಪಾಳ್ಯಗೆ ಹೋಗಿ ಅಲ್ಲಿ ಮಾಡಿಸ್ಕೊಳ್ಳಿ ಅಂತ ಅವರೇ ರೆಕಮೆಂಡ್ ಮಾಡ್ತಾರೆ. ಅಂದ್ರೆ ಹೊರಗಡೆ ಗ್ಯಾರೇಜ್ಗೆ ಹೋಗಿ ಅಂತ. ಸೊ ಕೆಲವೊಂದು ಗ್ಯಾರೇಜ್ಗಳಲ್ಲಿ ಹೆಂಗೆ ಅಂತಂದ್ರೆ ಶೋರೂಮ್ ಅಲ್ಲಿ ಹೇಳ್ತಿರೋದು ಒಂದು ಸ್ಪಾರ್ಕ್ ಪ್ಲಗ್ ಕೂಡ ಚೇಂಜ್ ಮಾಡಕ್ ಬರಲ್ಲ. ಇದು ಬಂದು ಬಜಾಜ್ ಅವರು ಗೋಳು. ಬಟ್ ಯಾಕಂತಂದ್ರೆ ಜಾಸ್ತಿ ಜನ ಬಜಾಜ್ ಯೂಸ್ ಮಾಡ್ತಾರೆ ಅನ್ನೋದ್ರೆ ಹೊರಗಡೆ ಔಟ್ ಸೈಡ್ ಲೋಕಲ್ ಗ್ಯಾರೇಜ್ ಅಲ್ಲಿ ಮೆಕ್ಯಾನಿಕ್ಗಳಿದ್ದಾರೆ, ಅವರು ರಿಪೇರಿ ಮಾಡ್ಕೊಡ್ತಾರೆ. ಏನೇ ಪ್ರಾಬ್ಲಮ್ ಆದ್ರೂ ಗ್ಯಾರೇಜ್ಗೆ ಓಡೋಗ್ಬೇಕು ಅಂತ ಏನಿಲ್ಲ, ಸರಿನಾ, ಬಜಾಜ್ ಗಾಡಿಗಳಿಗೆ. ಸೊ ಆ ರೀಸನ್ ಇಂದ ಏನ್ ಮಾಡ್ತಿದ್ದಾರೆ, ಜಾಸ್ತಿ ಜನ ಪ್ರಿಫರ್ ಮಾಡ್ತಿರೋದು, ತಗೊಂತಾ ಇರೋದು ಬಜಾಜ್ ಗಾಡಿಗಳು. ಸೊ ನಿಮ್ ಕಣ್ಣಿಗೆ ಎಲ್ಲೇ ನೋಡಿದ್ರು ಬಜಾಜ್ ಗಾಡಿಗಳು ಸಿಗ್ತದೆ. ಆ ರೀಸನ್ ಒಂದೇನೆ. ಇನ್ನು ಟಿ ವಿ ಎಸ್ ಗಾಡಿಗೆ ಹೇಳ್ಬೇಕು ಅಂದ್ರೆ ಬಜಾಜ್ ಗಾಡಿಗಿಂತನೂ ಚೆನ್ನಾಗಿದೆ ಟಿ ವಿ ಎಸ್ ಗಾಡಿ. ಬಟ್ ಅವ್ರದ್ದು ಪ್ರಾಬ್ಲಮ್ ಏನಂತಂದ್ರೆ ಕಂಪ್ನಿಲೂ ಅಷ್ಟೇ, ಅವ್ರದ್ದು ಸರ್ವಿಸ್ ಕ್ವಾಲಿಟಿ ಚೆನ್ನಾಗಿಲ್ಲ. ನೀವು ಏನೇ ಮಾಡಿಸ್ಬೇಕಂದ್ರೂ ಕಂಪ್ನಿಗೆ ಹೋಗ್ಬೇಕು. ಲೋಕಲ್ ಗ್ಯಾರೇಜು ತುಂಬಾ ಕಡಿಮೆ ಇದೆ ಟಿ ವಿ ಎಸ್ ಗಾಡಿನ ರಿಪೇರಿ ಮಾಡೋರು ಅಂತ ಹೇಳ್ಬೋದು. ಇದಾವೆ, ಬಟ್ ಏನಂತಂದ್ರೆ ನಾವು ಫಸ್ಟೇನೆ ತಿಳ್ಕೋಬೇಕು ಎಲ್ಲಿದೆ ಅಂತ. ಈಗ ಬಜಾಜ್ ಗಾಡಿಗೆ ಹತ್ತು ಲೋಕಲ್ ಗ್ಯಾರೇಜ್ ಅಲ್ಲಿ ರಿಪೇರಿ ಮಾಡ್ತಾರೆ ಅಂತಂದ್ರೆ ಅದರಲ್ಲಿ ಒಂದು ಗ್ಯಾರೇಜ್ ಅಷ್ಟೇನೆ ಟಿ ವಿ ಎಸ್ ಗಾಡಿಗೆ ರಿಪೇರಿ ಮಾಡೋದು. ಆ ರೀಸನ್ ಇಂದ ಪ್ರಿಫರ್ ಮಾಡಲ್ಲ. ಇನ್ನು ಟಿ ವಿ ಎಸ್ ಗಾಡಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದರಲ್ಲಿ ತುಂಬಾ ಒಳ್ಳೊಳ್ಳೆ ಸಿಸ್ಟಮ್ಗಳು ಕೊಟ್ಟಿದ್ದಾನೆ. ಅಂದ್ರೆ ಇಂಜಿನ್ ಕೂಲಿಂಗ್ ಸಿಸ್ಟಮ್ ಆಗಿರ್ಬೋದು, ಅಂದ್ರೆ ಅವ್ರದ್ದು ಲಿಕ್ವಿಡ್ ಕೂಲಿಂಗ್ ಆ ತರ ಎಲ್ಲ ಇದೆ. ಮತ್ತೆ ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ಆ, ಬಜಾಜ್ ಗಾಡಿಗೆ ನಾವು ಕಂಪೇರ್ ಮಾಡಿದ್ರೆ ನೋಡಕ್ ಕೂಡ ಟಿ ವಿ ಎಸ್ ಗಾಡಿ ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ, ಏ ಗುರು, ನಾನು ಇವಾಗ ಅಲ್ಲೇನೋ ಹೊಸ ಗಾಡಿ ತಗೊಂಡ್ರೆ ಸರ್ವಿಸ್ ಒಂದು ಕವರ್ ಆಗ್ಬೇಕು, ಆ ರೀಸನ್ ಇಂದ ಅಷ್ಟೇನೆ ನಾನು ಕಂಪ್ನಿಗೆ ಹೋಗ್ತಾ ಇದ್ದೀನಿ ಅಂತ. ಸೇಮ್ ಕೇಸ್ ಬಜಾಜ್ ಅಲ್ಲಿ ಕೂಡ ಇದೆ. ನೀವೇ ನೋಡಿರ್ತೀರಾ ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ. ಸೊ ಯಾವಾಗ ಫ್ರೀ ಸರ್ವಿಸ್ಗಳಿತ್ತು, ಸೊ ನಾನು ಅವಾಗ ಮಾತ್ರನೇ ಕಂಪ್ನಿಗೆ ಎತ್ಕೊಂಡು ಹೋಗಿದ್ದೆ. ಅದಾದ್ಮೇಲೆ ಮಿಕ್ಕಿದ ಸರ್ವಿಸ್ ಎಲ್ಲ ನಾನು ಔಟ್ ಸೈಡ್ ಲೋಕಲ್ ಗ್ಯಾರೇಜ್ ಅಲ್ಲೇ ಮಾಡಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಏನಪ್ಪ ಕಾರಣ ಅಂತಂದ್ರೆ ಅಲ್ಲಿರುವಂತಹ ಗ್ಯಾರೇಜ್ ಮೆಕ್ಯಾನಿಕ್ ಗಳಿಗೆ ಕೆಲಸ ಗೊತ್ತಿಲ್ಲ, ಗೊತ್ತಿದ್ರು ಅವ್ರು ಮಾಡಲ್ಲ. ಇತ್ತೀಚೆಗೆ ಒಂದು ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋ ನೋಡಿದೆ. ಅದೇನಪ್ಪಾ ಅಂತಂದ್ರೆ ಒಂದು ಲ್ಯಾಪ್ಟಾಪ್ ಅಂದ್ರೆ ವೈರ್ ಏನೋ ರಾಂಗ್ ಕನೆಕ್ಷನ್ ಕೊಟ್ಟಿದ್ದಾರೆ, ಹಂಗಾಗಿ ಲ್ಯಾಪ್ಟಾಪ್ ಕರೆಕ್ಟ್ ಆಗಿ ಎರರ್ ಏನಂತ ತೋರಿಸ್ತಿಲ್ಲ, ಹೈಡ್ಲಿಂಗ್ ನಿಲ್ತಿಲ್ಲ ಅಂತ ನೀವು ನೋಡಿರ್ತೀರಾ ಅನ್ಕೊಂಡಿರ್ತೀನಿ. ಬಟ್ ಇದು ಬಂದು ಈ ತರ ಅಂದ್ರೆ ಮೆಕ್ಯಾನಿಕ್ ಗಳಿಗೆ ಅಷ್ಟು ನಾಲೆಜ್ ಇಲ್ಲ ಈ ಕಂಪ್ನಿಲಿ ಇರೋ. ಏನೋ ಗಾಡಿ ಸೇಲ್ ಆಗಿದೆ, ಏನೋ ಒಂದ್ ಮಾಡ್ಬೇಕು, ಒಂದ್ ಸರ್ವಿಸ್ ಇದೆ ಅಂತ ತೋರಿಸ್ಕೋಬೇಕಲ್ವಾ. ಸೊ ಆ ರೀಸನ್ ಇಂದ ಈ ಕಂಪ್ನಿಯವರು ಹೆಂಗೋ ಈ ಗ್ಯಾರೇಜ್ ಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. In same case T V S ಅಲ್ಲಿ ಕೂಡ. ಸೊ ಸುಮಾರು ಜನ ಕೇಳ್ತಿದ್ರೆ ಆಪೆ ಹೆಂಗಿದೆ ಸರ್, ಆಪೆ ಗಾಡಿ ತಗೋಬೋದಾ, ಆಪೆನಲ್ಲಿ ಯಾವ ತರ ಮೇಂಟೆನೆನ್ಸ್ ಮೇಂಟೈನ್ ಮಾಡ್ಬೋದಾ, ಮತ್ತೆ ಯಾವ ತರ ನೀವು ಬಜಾಜ್ ಗಾಡಿ ಟಿ ವಿ ಎಸ್ ಗಾಡಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿ ರೇಟ್ ಅಲ್ಲಿ ಸಿಗುತ್ತೆ ಅಂತಂದ್ರೆ ಡೌನ್ ಪೇಮೆಂಟ್ ಎಲ್ಲ ತುಂಬಾ ತೀರಾ ಕಡಿಮೆ ರೇಟ್ ಅಲ್ಲಿ ಸಿಗುತ್ತೆ. ಸೊ ಯಾವ ತರ ಹೇಳಿ, ಅದ್ರ ಮೈಲೇಜ್ ಕೂಡ ಐವತ್ತು ಅರವತ್ತು ಅಂತ ಹೇಳ್ತಾರೆ. ಸೊ ಇದೆಲ್ಲ ಯಾವ ತರ ಇದೆ ಅಂತ ಹೇಳಿ ತಿಳಿಸ್ಕೊಡಿ ಅಂತಾನು ಕೇಳ್ಕೊಂಡಿದ್ರೆ ಕೆಲವೊಂದು ಕಮೆಂಟ್ ಅಲ್ಲಿ, ಅದಕ್ಕೆ ರಿಪ್ಲೈ ಕೂಡ ಮಾಡಿದೆ. ಅದ್ರ ಸೇಮ್ ಕಮೆಂಟ್ ಜಾಸ್ತಿ ಬರ್ತಿದ್ದೋ ಆ ರೀಸನ್ ಇಂದ ಈ ವಿಡಿಯೋನ ಮಾಡ್ತಾ ಇದೀನಿ. ಇನ್ನು ಆಪೆ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ನನ್ಗೆ ಗೊತ್ತಿರೋ ಒಂದು ಅಂಕಲ್ ಇದಾರೆ, ಅವ್ರು ಆಪೆ ಗಾಡಿ ಓಡಿಸ್ತಾರೆ. ಸರಿನಾ, ಸುಮಾರು ವರ್ಷದಿಂದ ಆಪೆ ಗಾಡಿ ಓಡಿಸ್ತಾರೆ ಅವರು. ನಾನು ನೋಡ್ದಂಗೆ ಒಂದು ಏಳು ಎಂಟು ವರ್ಷದಿಂದ ಅವ್ರು ಓಡಿಸ್ತಾರೆ. ಬಟ್ ಏನಂದ್ರೆ ಎರಡು ಗಾಡಿ ಆಲ್ರೆಡಿ ಚೇಂಜ್ ಮಾಡ್ಕೊಂಡಿದ್ದಾರೆ, ಯಾಕಂತಂದ್ರೆ ವಯಸ್ಸಾಗ್ತಾ ಬಂತು. ಹಂಗಾಗಿ ಅವ್ರು ಏನ್ ಮಾಡ್ತಿದ್ದಾರೆ, ಸ್ವಲ್ಪ ಲೇಟೆಸ್ಟ್ ಗಾಡಿ ಒಂದು ಮೂರು ವರ್ಷಕ್ಕೆ ಮೂರು ವರ್ಷಕ್ಕೆ ಅವರು ಚೇಂಜ್ ಮಾಡ್ಕೊಂತಾರೆ ಆಪೆ ಗಾಡಿನ. ಬಟ್ ಏನಂತಂದ್ರೆ ಆಪೆ ಗಾಡಿಗೆ ಹೋಗ್ತಾರೆ. ಅದ್ರಲ್ಲಿ ಏನಂದ್ರೆ ಗ್ರೀಸ್ ಮೇಂಟೆನೆನ್ಸ್ ಆ ತರ ಯಾವ್ದು ಇಲ್ಲ ಅಂತಂದ್ಬಿಟ್ಟು ಅವ್ರಿಗೆ ಆಪೆ ಗಾಡಿ ತುಂಬಾ ಇಷ್ಟ ಆಗಿದೆ. ಸೊ ಆ ರೀಸನ್ ಇಂದ ಅವ್ರು ಓಡಿಸ್ಕೊಂತಾರೆ. ಅಂದ್ರೆ ಅವ್ರೇನ್ ಜಾಸ್ತಿ ರನ್ ಏನ್ ಮಾಡೋದಿಲ್ಲ, ಅವ್ರದ್ದು ಡೈಲಿ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಒಳಗಡೆನೆ ರೈಡ್ ಮಾಡ್ಕೊಳೋದು. ಅವ್ರದ್ದು target thousand two hundred rupees per day. ಇನ್ನೂರು ರೂಪಾಯಿ ಗ್ಯಾಸ್ ಕಂತಾರೆ, ಮತ್ತೆ ಸಾವಿರ ರೂಪಾಯಿ ಮನೆ ಖರ್ಚು ಅಂತ. ಆ ಅಂಕಲ್ ಬಂದು ದುಡ್ಡು ಕಾಸಲ್ಲಿ ಚೆನ್ನಾಗಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಅಷ್ಟು ಸ್ಟ್ರೆಸ್ ತಗೊಂಡು ಏನೋ ಅವರು ಗಾಡಿ ಓಡಿಸ್ತಾ ಇಲ್ಲ. ಆ ಅಂಕಲ್ ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ತಾರೆ, ಮಾರ್ಕೆಟ್ ಇಂದ ಕೆಲವೊಂದು ಹೋಟ್ಲ್ಗಳಿಗೆ ತರಕಾರಿಗಳನ್ನ ಸಪ್ಲೈ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ದೊಡ್ಡದಾಗಿ ಡಿಕ್ಕಿ ಎಲ್ಲ ಜಾಗ ಬೇಕು, ಆ ಸಾಮಾನುಗಳು ಇಡ್ಸೋ ತರ. ಅದು ಆ ರೀಸನ್ ಇಂದ ಅವರು ಆಪೆ ಗಾಡಿನ ಯೂಸ್ ಮಾಡ್ತಿರೋದು. ಅವ್ರ ಹತ್ರ ಕೇಳಿದ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವ್ರು ಹೇಳ್ತಿದ್ದಾರೆ. ಆ ಅಂಕಲ್ ಹತ್ರ ಕೇಳಿದೆ ಯಾವ ತರ ಇದೆ ಆಪೆ ಗಾಡಿ ಸರ್ವಿಸ್ ಮತ್ತೆ ಯಾವ ತರ ಮೇಂಟೆನೆನ್ಸ್ ಇದೆ ಅಂತ. ಅವ್ರು ಹೇಳಿದ್ರು ಗಾಡಿ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ. ಬಟ್ ಏನಂತಂದ್ರೆ main problem T V S ಗಾಡಿಗಿಂತಾನು worst ಅಂತೆ. ಅಂದ್ರೆ ಸರ್ವಿಸ್ ಅಲ್ಲಿ ಹೊರಗಡೆ ಅಂತೂ ಸರ್ವಿಸ್ ಇಲ್ಲ, ಇದೆ ಬಟ್ ಏನೋ ತುಂಬಾ ಕಡಿಮೆ ಇದಾರೆ ಆಪೆ ಗಾಡಿನ ರಿಪೇರಿ ಮಾಡೋರು. ಅದರಲ್ಲಿ ಸಿಕ್ಕಿದ್ರೆ ಸಿಕ್ಕಿದ್ರು, ಇಲ್ಲ ಅಂದ್ರೆ ಇಲ್ಲ. ಆದಷ್ಟು ಏನೋ ಪ್ರಾಬ್ಲಮ್ ಬರೋಕ್ಕಿಂತ ಮುಂಚೆನೆ ಫಸ್ಟೇ ಹುಡಿಕೊಂಡು ಹೋಗಿ ಮಾಡಿಸ್ಕೊಂಡ್ಬಿಟ್ರೆ ಬೆಸ್ಟ್. ಯಾರೂನು ಕೈ ಮುಟ್ಟೋದಿಲ್ಲ ಗಾಡಿನ. ಯಾವುದೇ ಮೆಕ್ಯಾನಿಕ್ ಟಿ ವಿ ಎಸ್ ಗಾಡಿಗಾಗ್ಲಿ ಆಪೆ ಗಾಡಿಗಾಗ್ಲಿ ಬಜಾಜ್ ಗಾಡಿ ರಿಪೇರಿ ಮಾಡ್ತಾರಲ್ಲ, ಅವ್ರು ಯಾರು ಕೂಡ ಈ ಗಾಡಿಗಳನ್ನ ಸರ್ವಿಸ್ ಮಾಡಲ್ಲ, ರಿಪೇರಿ ಮಾಡಲ್ಲ, ಯಾವುದೇ ತರಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ. ಅವ್ರು ಫಸ್ಟೇ ಹೋದ್ರೆ ಅವ್ರು ಒಂದೇ ಮಾತು ಹೇಳ್ತಾರೆ, ಈ ಗಾಡಿ ನಾವು ಮಾಡೋದಿಲ್ಲ, ಮುಂದಕ್ಕೆ ಹೋಗಿ ಅಂತ. ಇನ್ನ ಕಂಪ್ನಿಗೆ ಹೋದ್ರೆ ಸೇಮ್ ಪ್ರಾಬ್ಲಮ್. ಅಲ್ಲೂ ಒಂದೊಂದ್ಸತಿ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ, ಸಣ್ಣ ಪುಟ್ಟ ಇದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆ. ಏನಾದ್ರೂ ಸ್ವಲ್ಪ ದೊಡ್ಡದಾಗಿತ್ತು ಅಂತಂದ್ರೆ ಅದು ಕೂಡ ತುಂಬಾ ವೇಟ್ ಮಾಡಿಸ್ತಾರಂತೆ. ಸೊ ಇದು ಬಂದು ಈ ಆಪೆ ಸರ್ವಿಸ್ ಸೆಂಟರ್ ಬಗ್ಗೆ ನನಗೆ ಗೊತ್ತಿಲ್ಲ, ಆ ಅಂಕಲ್ ಹೇಳಿದ್ದಾರೆ. ಸೊ ಅದನ್ನ ನಿಮ್ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಹೇಳದ್ನಲ್ಲ, ಮೇನ್ ಪ್ರಾಬ್ಲಮ್ಗಳು ಏನಪ್ಪಾ ಅಂದ್ರೆ ಲೋಕಲ್ ಗ್ಯಾರೇಜ್ ಅಲ್ಲಿ ರಿಪೇರಿಗಳು ಆಗಲ್ಲ. ಈ ಎರಡು ಗಾಡಿಗೆ ಟಿ ವಿ ಎಸ್ ಮತ್ತೆ ಆಪೆ ಗಾಡಿಗೆ ಸ್ವಲ್ಪ ಪ್ರಾಬ್ಲಮ್ ಅಂದ್ರೆ ಕಂಪ್ನಿನಲ್ಲಿ ಮಾಡ್ತಾರೆ, ಹೆಂಗೋ ಒಂದಿನ ಎರಡು ದಿನ ಟೈಮ್ ತಗೊಂತಾರೆ. ಏನೋ ಸಣ್ಣ ಪುಟ್ಟ ಇದ್ರೆ ಆಯಿಲ್ ಚೇಂಜ್ ಆಗ್ಲಿ ಈ ತರದೇನೋ ಇದ್ರೆ ಮಾಡ್ ಕಳಿಸ್ತಾರೆ. ಯಾರು ಬಜಾಜ್ ಗಾಡಿಗಳನ್ನ ರಿಪೇರಿ ಮಾಡ್ತಾರೆ ಅವರಂತೂ ಯಾವ್ದೇ ಕಾರಣಕ್ಕೂ ಈ ಗಾಡಿಗಳನ್ನ ಮುಟ್ಟಲ್ಲ. ಮತ್ತೆ ಹೇಳ್ಬೇಕು ಅಂತ ಅಂದ್ರೆ ಬಜಾಜ್ ಗಾಡಿನ ಒಂದು ದಿವಸದಲ್ಲಿ ಇಂಜಿನ್ ನ ಬಿಚ್ಚಿ ಇಂಜಿನ್ ನ ರೀಫಿಟ್ ಮಾಡ್ತಾರೆ. ಅಂದ್ರೆ ಇಂಜಿನ್ ಕೆಲಸ ಮಾಡಿ ಕೊಡೋರಿದ್ದಾರೆ ಒಂದು ದಿವಸದಲ್ಲಿ, ಒಂದು ದಿವಸದಲ್ಲಿ ಕೆಲಸ ಆಗುತ್ತೆ. ಆದ್ರೆ ಈ ಗಾಡಿಗಳಿಗೆ ಆ ತರ ಕಂಡೀಷನ್ ಇಲ್ಲ. ಸೊ ವೆಯ್ಟ್ ಮಾಡಬೇಕು. ಏನೇ ಒಂದು ರಿಪೇರಿ ಬರೋಕ್ಕಿಂತ ಮುಂಚೆ ಸ್ವಲ್ಪ ಸೌಂಡ್ ಏನಾದ್ರು ಚೇಂಜ್ ಆಯ್ತು, ನಿಮ್ಗೆ ಏನೋ ಡೌಟ್ ಹೊಡಿತಾ ಇದೆ, ಈ ತರ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ ಇಮಿಡಿಯೇಟ್ ಹೋಗಿ ರೆಡಿ ಮಾಡಿಸ್ಕೊಂಡ್ಬಿಡ್ಬೇಕು. ಅಂದ್ರೆ ಬಜಾಜ್ ಗಾಡಿ ತರಾನೇ ಏ ನಿಂತ ಮೇಲೆ ನೋಡ್ಕೊಳೋಣ, ಹೆಂಗೋ ನಡೀತದೆ, ಹೆಂಗೋ ತಳ್ಕೊಂಡ್ ಪಳ್ಕೊಂಡು ಹೋಗೋಣ ಅನ್ನೋ ಲೆಕ್ಕಾಚಾರ ಈ ಗಾಡಿನಲ್ಲಿ ಇಲ್ಲ. ಟಿ ವಿ ಎಸ್ ಗಾಡಿ ಆಗ್ಲಿ ಮತ್ತೆ ಆಪೆ ಗಾಡಿ ಆಗ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಕೊಟ್ಟು ನಿಲ್ತು ಅಂತಂದ್ರೆ ನಿಮ್ಗೆ ಸಡನ್ ಆಗಿ ರಿಪೇರಿಗಳು ಆಗಲ್ಲ. ಅದೊಂದೇ ನೆಗೆಟಿವ್ ಪಾಯಿಂಟ್ ಬಿಟ್ರೆ ಮಿಕ್ಕಿದ ಗಾಡಿಗಳು ಚೆನ್ನಾಗಿದೆ. ಸೊ ಆ ರೀಸನ್ ಇಂದ ಸ್ನೇಹಿತರೆ ನಾನ್ ರಿಕಮೆಂಡ್ ಮಾಡೋದು ಬಜಾಜ್ ಗಾಡಿನ. ಏನಂತಂದ್ರೆ ಇವಾಗ ಹೊಸಬ್ರು ಬಂದಿರ್ತಾರೆ ಫೀಲ್ಡ್ಗೆ, ಆಟೋ ಫೀಲ್ಡ್ಗೆ. ಅವ್ರ ಮೈಂಡ್ ಅಲ್ಲಿ ಏನಿರುತ್ತೆ, ಗಾಡಿ ಲುಕ್ ಇರಬೇಕು, ಚೆನ್ನಾಗಿರ್ಬೇಕು, ದೊಡ್ಡದಾಗಿರ್ಬೇಕು ನೋಡಕ್ಕೆ ಅಂತ ಅನ್ಬಿಟ್ಟು ಅವ್ರ ಮೈಂಡ್ ಅಲ್ಲಿ ಅಷ್ಟು ಮಾತ್ರ ಯೋಚನೆ ಮಾಡಿರ್ತಾರೆ ಹೊರತು ಈ ಪ್ರಾಬ್ಲಮ್ಗಳ ಬಗ್ಗೆ ಅವರು ಯೋಚನೆ ಮಾಡಿರಲ್ಲ. ಸೊ ಅಲ್ಲಿ ಏನ್ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಈ ಗಾಡಿಗಳ ಲುಕ್ ಮೇಲೆ ಸ್ವಲ್ಪ ಚೆನ್ನಾಗ್ ಅನ್ಸುತ್ತೆ. ಸೊ ಇದನ್ ಬದಲು ಬಜಾಜ್, ಎಲ್ಲರ ಹತ್ರ ಬಜಾಜ್ ಐತಲ್ವಾ, ಆ ರೀಸನ್ ಇಂದ ನಾವು ಹೋಗಿ ಟಿ ವಿ ಎಸ್ ತಗೊಳೋಣ, ಟಿ ವಿ ಎಸ್ ನೋಡಕ್ ಸ್ವಲ್ಪ ಚೆನ್ನಾಗಿದೆ, ಎಲ್ ಇ ಡಿ ಆ ಹೆಡ್ ಲೈಟ್ ಗಳೆಲ್ಲ ಬರ್ತಿದೆ, ಸೊ ಆ ತರ ಎಲ್ಲ ನಮ್ಗೆ ಅನ್ಸುತ್ತೆ. ಆದ್ರೆ ಸ್ನೇಹಿತರೆ ಹೊಸ ಗಾಡಿಗಳಿಗೆ ಒಂದ್ ವರ್ಷವರೆಗೂ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಒಂದ್ ವರ್ಷ ಆದ್ಮೇಲೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಯ್ತದೆ. ಸೊ ಅವಾಗ ಸ್ವಲ್ಪ ನಮ್ಗೆ ಪ್ರಾಬ್ಲಮ್ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಏ ಮೆಕ್ಯಾನಿಕ್ ಇಲ್ಲ, ಏನಪ್ಪ ಈ ತರ ಆಗೋಯ್ತು ಅಂತ ಅನ್ಬಿಟ್ಟು. ಸೊ ಅಂದ್ರೆ ಒಂದ್ ವರ್ಷ ಆದ್ಮೇಲೆ, ಒಂದ್ ವರ್ಷವರೆಗೂ ಅಂತೂ ಏನು ತಲೆ ಕೆಡ್ಸ್ಕೊಳಂಗಿಲ್ಲ ಹೊಸ ಗಾಡಿ ಬಗ್ಗೆ. ಸೊ ಹೆಂಗಾದ್ರೂ ನಡೀತಾ ಇರುತ್ತೆ. ಸೊ ಹೆಂಗಾದ್ರೂ ಮ್ಯಾನೇಜ್ ಮಾಡ್ಬೋದು ಒಂದ್ ವರ್ಷವರೆಗೂ. ಒಂದ್ ವರ್ಷ ಆದ್ಮೇಲೆ ಸ್ವಲ್ಪ ಕಷ್ಟ. ಬಜಾಜ್ ಗಾಡಿಗಳಿಗಾದ್ರೆ ಸರೌಂಡಿಂಗ್ ಅಲ್ಲೇ ಒಂದು ಮೂರ್ ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಯಾರಾದ್ರೂ ಒಬ್ರು ಮೆಕ್ಯಾನಿಕ್ ಸಿಕ್ಕೇ ಸಿಗ್ತಾರೆ ಆಟೋಗೆ. ಬಟ್ ಏನಂತಂದ್ರೆ ಈ ಆಪೆ ಗಾಡಿಗೆ ಟಿ ವಿ ಎಸ್ ಗಾಡಿಗೆ ಆತರ ಸಿಗಲ್ಲ. ಪರ್ಟಿಕ್ಯುಲರ್ ಒಂದ್ ಏರಿಯಾದಲ್ಲೇ ಇರ್ತಾರೆ. ಸೊ ಅಲ್ಲೇ ಹೋಗ್ಬೇಕು. ಅವ್ರನ್ನ ಪರಿಚಯ ಮಾಡ್ಕೊಂಡಿದ್ರೆ ಅವ್ರೇನೋ ಒಂದ್ ಬೇಗ ಮಾಡ್ಕೊಡ್ಬೋದು. ಅವ್ರೇನೋ ಚೆನ್ನಾಗೆ ಗುರ್ತು ಪರಿಚಯ ಇದ್ರೆ ಒಂದ್ ರೆಡಿ ಮಾಡ್ಕೊಡ್ಬೋದು ಸ್ವಲ್ಪ ಬೇಗ. ಇಲ್ಲ ಅಂತಂದ್ರೆ ತುಂಬಾ ಕಾದು ರೆಡಿ ಮಾಡಿಸ್ಕೋಬೇಕಾಗುತ್ತೆ. ಸೊ ಆ ರೀಸನ್ ಇಂದ ಏನ್ ಮಾಡ್ತಿದ್ದಾರೆ, ಎಲ್ಲರೂ ಬಜಾಜ್ ಗಾಡಿಗೆ ಹೋಗ್ತಿದ್ದಾರೆ. ಸೊ ಎಲ್ಲಿ ನೋಡಿದ್ರು ನೀವು ಬಜಾಜ್ ಗಾಡಿನೇ ನೋಡಕ್ಕೆ ಸಿಗೋದು ರೋಡಲ್ಲಿ. ಸ್ನೇಹಿತರೆ ಇನ್ನೊಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ ಆಪೆ ಗಾಡಿ ಬಗ್ಗೆ ಸ್ಪೆಷಲಿ, ಓಕೆನಾ. ಅದೇನಪ್ಪಾ ಅಂತಂದ್ರೆ ಆಪೆ ಗಾಡಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಸರಿನಾ. ಹಿಂದ್ಗಡೆಯಿಂದ ನೀವು ಮಾಮೂಲಿ ಆಟೋಗಳನ್ನ ನೀವು ಬಜಾಜ್ ಗಾಡಿನ ಮತ್ತೆ ಟಿ ವಿ ಎಸ್ ಗಾಡಿ ನೋಡಿರ್ಬೋದು. ಸೊ ಅದು ಒಂಥರ ಸ್ಟ್ರೈಟ್ ಆಗಿರುತ್ತೆ. ಆದ್ರೆ ಆಪೆ ಗಾಡಿನಲ್ಲಿ ಬಂದು ಆತರ ಎಲ್ಲ ಸ್ವಲ್ಪ ವೈಡ್ ಆಗಿ ಹಿಂದ್ಗಡೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಮತ್ತೆ ಗಾಡಿ ತುಂಬಾ ಹೈಟ್ ಅನ್ಸುತ್ತೆ. ಅದು ಓಡ್ಸಕ್ಕೆಲ್ಲ ಚೆನ್ನಾಗಿದೆ, ಅದೇನ್ ತೊಂದರೆ ಇಲ್ಲ. ಓಡ್ಸೋ ವಿಷಯದಲ್ಲಾಗ್ಲಿ, ಅದ್ರದ್ದು ಮೈಲೇಜ್ ವಿಷಯದಲ್ಲಾಗ್ಲಿ ಅದೆಲ್ಲ ಓಕೆ. ಗಾಡಿ ಆಗ್ಲಿ ಟಿ ವಿ ಎಸ್ ಗಾಡಿ ಆಗ್ಲಿ, ಅವು ಗಾಡಿಗಳನ್ನ ಸ್ವಲ್ಪ ಓಡ್ಸಕ್ಕೆ ಓವರ್ಟೇಕ್ ಮಾಡಕ್ಕೆಲ್ಲ ಚೆನ್ನಾಗಿರುತ್ತೆ. ಅಂದ್ರೆ ಒಂದು ಬ ಒಂದು ಬೈಕ್ ಹೋಗೋಷ್ಟು ಜಾಗ ಪ್ಲಸ್ ಒಂದ್ ಅಡಿ ಎಕ್ಸ್ಟ್ರಾ ಇದ್ದ ಅಂದ್ರೆ ಸಾಕು, ಆಟೋ ನುಗ್ಗುತ್ತೆ, ಸರಿನಾ. ಸೊ ಮತ್ತೆ ತುಂಬಾ ಈಸಿಯಾಗಿ ಮೂವ್ ಮಾಡ್ಕೊಂಡು ಹೋಗ್ಬೋದು. ಮೇನ್ ಓವರ್ಟೇಕ್ ಎಲ್ಲ ಮಾಡಕ್ಕೆ ಚೆನ್ನಾಗಿರುತ್ತೆ. ಆದ್ರೆ ಸೇಮ್ ಕೇಸು ಈ ಆಪೆ ಗಾಡಿನಲ್ಲಿ ಆಗಲ್ಲ, ಯಾಕಂದ್ರೆ ಅದು ತುಂಬಾ ಬ್ರಾಡ್ ಆಗಿರುತ್ತೆ, ದೊಡ್ಡದಾಗಿರುತ್ತೆ ಗಾಡಿ. ಆ ತರ ಈ ಬಜಾಜ್ ಗಾಡಿಗಳನ್ನ ನುಗ್ಸಂಗೆ ಈ ಗಾಡಿನ ನುಗ್ಸಕ್ ಆಗಲ್ಲ. ಅದ್ ಆ ತರ ಏನೋ ನುಗ್ಸಕ್ ಹೋಯ್ತು ಅಂತಂದ್ರೆ ಸೈಡಲ್ಲಿ ಟಚ್ ಆಗುತ್ತೆ ಬೇರೆ ಗಾಡಿಗೆ. ಸೊ ಇದೊಂದು ಪ್ರಾಬ್ಲಮ್ ಇದೆ. ಸೊ ಆ ರೀತಿಯೆಲ್ಲ ಯೋಚನೆ ಮಾಡ್ತಾರೆ. ಇಲ್ಲ ನಾನು ಕಮ್ಮಿ ಕಿಲೋಮೀಟರ್ ರನ್ ಮಾಡ್ತಾ ಇದ್ದೀನಿ, ನನಗೆ ಸಾಕು. ಕೆಲವೊಬ್ರೆಲ್ಲ ಸ್ಕೂಲ್ ಟ್ರಿಪ್ ಎಲ್ಲ ಹೊಡಿತಾರೆ, ಅಂತವ್ರಿಗೆ ನನ್ಗೆ ಓಡಾಡಕ್ಕೆ ನಂದೇನೋ ಒಂದು ಜೀವನ ನಡೀತಾ ಇದೆ, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ನಾನು ದುಡ್ಕೊಂತ ಇದ್ದೀನಿ ಅಂತವ್ರೆಲ್ಲ ಏನ್ ಮಾಡ್ತಾರೆ, ಟಿ ವಿ ಎಸ್ ಗಾಡಿಗೆ ತಗೊಂತಾರೆ. ಮತ್ತೆ ಆಪೆ ಗಾಡಿ ಯಾರೆಲ್ಲ ತಗೊಂತಾರ ಅಂದ್ರೆ ಸ್ವಲ್ಪ ಲಗೇಜ್ ಹಾಕೊಂಡು ಡ್ಯೂಟಿ ಮಾಡ್ತಾರಲ್ವಾ, ಈ ಬೆಳಗ್ಗೆನೆ ಮಾರ್ಕೆಟ್ ಇಂದ ಈ ಹಣ್ಣು ಹಂಪ್ಲಾಗ್ಲಿ ಐಟಮ್ ಆಗ್ಲಿ ಏನಾದ್ರು ಒಂದು ಸಾಕ್ಸೋದಿರುತ್ತೆ ಹೋಟ್ಲ್ಗಳಿಗೆ, ಅವರು ರೆಗ್ಯುಲರ್ ಅದೇ ಡ್ಯೂಟಿನೇ ತಗೊಂಡಿರ್ತಾರೆ. ಸೊ ಅಂತವ್ರು ಈ ಗಾಡಿನ ತಗೊಂತಾರೆ, ಪ್ರಿಫರ್ ಮಾಡ್ತಾರೆ. ಯಾಕಂದ್ರೆ ಹಿಂದ್ಗಡೆ ಡಿಕ್ಕಿ ಇದೆ, ಜಾಗ ಜಾಸ್ತಿ ಇದೆ, ಆ ಐಟಮ್ ನ ಜಾಸ್ತಿ ತುಂಬಿಸ್ಬೋದು ಅದ್ರ ಒಳಗಡೆ ಮಾಲ್ನ. ಸೊ ಆ ರೀಸನ್ ಇಂದ ಈ ಗಾಡಿನ ತಗೊಂತಾರೆ. ಅಂದ್ರೆ ಬಜಾಜ್ ಗಾಡಿನಲ್ಲಿ ಪ್ಯಾಸೆಂಜರ್ ಜಾಸ್ತಿ ಹೊಡಿತಾರೆ. ಬಜಾಜ್ ಗಾಡಿಗಳನ್ನ ಸಂಧಿ ಗುಂದಿ ಒಳಗಡೆ ಎಲ್ಲ ಸ್ವಲ್ಪ ಈಸಿಯಾಗಿ ನುಗ್ಗಿಸ್ಕೊಂಡು ಹೋಗ್ಬೋದು. ಅಂದ್ರೆ ಹಾವ್ ಹಾವು ಹೆಂಗ್ ಹೋಗುತ್ತೆ, ಸೊ ಆ ತರ ಈಸಿಯಾಗಿ ಕಟ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು ಹೋಗ್ಬೋದು, ಮತ್ತೆ ಸಡನ್ ಆಗಿ ಎಳಿಬೋದು. ಸೊ ಆ ರೀಸನ್ ಇಂದ ಏನ್ ಮಾಡ್ತಾರೆ, ಆದಷ್ಟು ಬಜಾಜ್ ಗಾಡಿ ಕಡೆಗೆ ಹೋಗ್ತಾರೆ. ರೀಸೇಲ್ ವ್ಯಾಲ್ಯೂ ಯಾವ ಗಾಡಿಗೆ ಜಾಸ್ತಿ ಇದೆ ಅಂತಂದ್ರೆ ಬಜಾಜ್ ಗಾಡಿಗೆ ಜಾಸ್ತಿ ಇದೆ, ಟಿ ವಿ ಎಸ್ ಮತ್ತೆ ಆಪೆ ಗಾಡಿಗೆ ಅಷ್ಟಿಲ್ಲ. ಮತ್ತೆ ಬೇಗ ಸೇಲ್ ಯಾವ ಗಾಡಿ ಆಗುತ್ತೆ ಅಂತಂದ್ರೆ ಬಜಾಜ್ ಗಾಡಿ ಬೇಗ ಸೇಲ್ ಆಗ್ಬಿಡುತ್ತೆ. ಸೊ ಅದೊಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ನಾವು ದುಡಿಯೋ ಗಾಡಿನ ಜಾಸ್ತಿ ನಾವು ಸೇಲ್ ಬಗ್ಗೆ ಯೋಚನೆ ಮಾಡೋ ಹಾಗಿಲ್ಲ. ಅದು ಯಾವಾಗ ಸೇಲ್ ಬರುತ್ತೆ ಅವತ್ತನ್ನ ಅವತ್ತು ನೋಡ್ಕೊಳ್ಳೋಣ. ಬಟ್ ಯಾವ್ದು ನಮ್ಮ ಮನ್ಸಿಗೆ ತೃಪ್ತಿ ಅನ್ಸುತ್ತೆ, ನಮ್ಗೆ ಇಷ್ಟ ಆಗುತ್ತೆ, ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಹಂಗೆ ಹೇಳ್ಬೇಕಂದ್ರೆ ಇವ್ರುಗಳ್ದು ಆಪೆ ಗಾಡಿ ಮತ್ತೆ ಟಿ ವಿ ಎಸ್ ಗಾಡಿಗೆ ಮೆಕ್ಯಾನಿಕ್ ಮೇನ್ ಪ್ರಾಬ್ಲಮ್ ಆಯ್ತಾ. ಗಾಡಿ ಮಾತ್ರ ಚೆನ್ನಾಗಿದೆ, ಯಾವ್ದೇ ತರ ಅದರಲ್ಲಿ ಕೊರತೆ ಇಲ್ಲ. ಆದ್ರೆ ಕೆಲವೊಂದು ಪಾಯಿಂಟ್ಗಳು ಮಾತ್ರ ನೆಗೆಟಿವ್ ಪಾಯಿಂಟ್ ಇದೆ. ಅದ್ ಬಿಟ್ರೆ ಯಾವ ಎಲ್ಲಾ ಗಾಡಿನೂ ಚೆನ್ನಾಗಿದಾವೆ. ಮೇನ್ ಏನಂತಂದ್ರೆ ರೀಸೇಲ್ ವ್ಯಾಲ್ಯೂ ಸಿಗಲ್ಲ. ಎಲ್ಲರೂ ರೀಸೇಲ್ ವ್ಯಾಲ್ಯೂ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಸೊ ಅದನ್ನ ಕೂಡ ಮೆನ್ಷನ್ ಮಾಡ್ಲೇಬೇಕು, ಅದನ್ನು ಕೂಡ ಯೋಚನೆ ಮಾಡ್ಲೇಬೇಕು. ಸೊ ನೀವೇ ಯೋಚನೆ ಮಾಡಿ ಯಾವ ಗಾಡಿ ಬೆಟರ್ ಅಂತ. ಸ್ನೇಹಿತರೆ, ನನಗೆ ಎಷ್ಟು ನಾಲೆಜ್ ಇದೆ ಅದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದ್ರೂ ಮಿಸ್ ಆಗಿದ್ರೆ ಅದನ್ನ ನೀವು ಕಮೆಂಟ್ ಅಲ್ಲಿ ಕೇಳಿ, ನಾನು ಕಮೆಂಟ್ ಅಲ್ಲಿ ರಿಪ್ಲೈ ಮಾಡಕ್ ಟ್ರೈ ಮಾಡ್ತೀನಿ. ಮತ್ತೆ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ತಿಳಿಸೋದನ್ನ ಮರಿಬೇಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂತ ಡಿಸ್ಲೈಕ್ ಮಾಡಿ. ನಿಮ್ಗೆ ಏನಾದ್ರೂ ನನಗೆ ಸಪೋರ್ಟ್ ಮಾಡ್ಬೇಕು ಅನ್ಸಿದ್ರೆ ಈ ಕೂಡಲೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಸಪೋರ್ಟ್ ಮಾಡ್ಬೋದು. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.